ಅಮ್ಮ, ಈಗ ಎಲ್ರಿಗೂ ನಮಸ್ಕಾರ ನಮ್ಮ. ಈಗ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಮೇಡಮ್ ಅವ್ರು ಇವರು, ಇವ್ರು ಇ ಒ ಸರ್, ಇವ್ರು D T sir, food inspector, K E B ಅವರು, ಇಪ್ಪತ್ತೊಂಬತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು ನಿಮ್ ಕಷ್ಟ ಕೇಳಕ್ ಬಂದಿದೀವಿ. ನಿಮ್ದೇನೇ ಸಮಸ್ಯೆ ಇದ್ರು ಇಲ್ಲೇ ಕೇಳಿ ಅಧಿಕಾರಿಗಳು. ಎಂಟೈರ್ ತಾಲೂಕು ಆಡಳಿತ ನಿಮ್ ಮುಂದೆ ಬಂದಿದೀವಕ್ಕ. ಒಂದೊಂದೇ ನಿಮ್ ಸಮಸ್ಯೆ ಹೇಳಿ ಬಗೆಹರಿಸೋ ಪ್ರಯತ್ನ ಪಡ್ತೀವಿ. ಅಣ್ಣ, ಅವ್ರಿಗೂ ಅಪ್ಲೈ ಮಾಡಿ ಟೆಕ್ನಿಕಲಿ ರಿಜೆಕ್ಟ್ ಆಗಿಲ್ಲ ಅಲ್ಲ? ಅಲ್ಲ, ಏನು ಅಪ್ಲೈ ಮಾಡಿ ರಿಜೆಕ್ಟ್ ಆಗಿಲ್ಲ?
ಬಂದಿಲ್ಲ ಅಂತ ಹೇಳ್ತಾ ಇದ್ರು.
ಈಗ ಅಕ್ಕ, ಈಗ ಫೆಬ್ರವರಿ ಮನೆಗಳು ಬಂದಾಗ ನಾನು ಹಾಕೊಡೋ ಪ್ರಯತ್ನ ಪಡ್ತೀನಿ. ಫೆಬ್ರವರಿ ಮನೆಗಳು ಬಂದ್ರೆ ನಾನು ಟಿ ಆರ್ ಟಿ ಮಾಡಿ ಹಾಕೊಡ್ತೀನಿ. ಖಂಡಿತ ಸರ್. ದಂಡಿಗಾನಹಳ್ಳಿ ಹೊಸಕೆರೆ ರಾಜಕಾಲುವೆ ಪಕ್ಕದಲ್ಲಿ ದಾರಿ ಅಂತ ಸರ್ವೆ ನಕ್ಷೆದ ದಾರಿನ ಸರ್ವೆ ಸರ್ ನೋಡಿ, ಇದು ಯಾವಾಗ?
ಅಣ್ಣ, ವೆಂಕಟೇಶ್
ಕೆಲವರು ಮುಂದೆ ಕಟ್ಕೊಂಡಿದ್ದಾರೆ ಮನೆಗಳು, ಕೆಲವರು ಹಿಂದೆ ಕಟ್ಕೊಂಡಿದ್ದಾರೆ. ಅಲ್ಲಿ ಎರಡು ಸರಿ ಗ್ರಾಂಟ್ ಹಾಕಿ ಎರಡು ಸರಿ
ಎರಡ್ ಸರಿ ಇದಾಗಿ ಎರಡ್ ಸರಿ
ರೋಡ್ ಕೆಲಸ ಮಾಡಕ್ಕೆ ಬಿಡಲ್ಲ.
ಏನ್ ಪಿ ಡಿ ಅವರೇ ಇದಕ್ಕೆ ಸೊಲ್ಯೂಷನ್?
ಮಕ್ಳಿದಾವೆ.
ಇ ಒ ಸಾಹೇಬ್ರು ಒಂದ್ಸರಿ ಬಂದಿದ್ರು. ಇ ಒ ಸಾಹೇಬ್ರು ಬಂದು ಎಲ್ಲ ಹೋಗಿ ಎಲ್ಲ ನೋಡಿ, ಅದೇ ಸರ್, ಅದೇ ಲಾಸ್ಟ್ ಅಲ್ಲಿ ಮನೆ
ಲಾಸ್ಟ್ ಅಲ್ಲಿ ಸರ್ ನಮ್ಮ ಮನೆ ಇರೋದು. ಮಕ್ಳಿದಾವೆ ಸರ್.
ಎರಡು ರೋಡ್ ಕಂಪ್ಲೀಟ್ ಆಗ್ಲೇ ಇಲ್ಲ ಅದು.
ಎರಡ್ ಸರಿ ಇದಾಗಿ ಎರಡ್ ಸರಿ ಇದಾಗಿ. ಸರಿ ಸರಿ ಮಾಡ್ಕೊಡಿ ಸರ್.
ಪಿ ಡಿ ಅವ್ರಿಗೆ ಹೇಳಿದ್ದೀನಿ, ಮಡಿವಾಳ ಜನಾಂಗ ಇಸ್ತ್ರಿ ಪೆಟ್ಟಿಗೆ ಮತ್ತು ಸಲಕರಣೆ ನೀಡುವ ಎಷ್ಟು ಜನ ಇದ್ದಾರೆ? ಹೌದಾ? ಇದು ಅಣ್ಣ, ನಾ- ಇದು ಇಸ್ತ್ರಿ ಪೆಟ್ಟಿಗೆ ಸಲಕರಣೆಗಳು ಸರ್ಕಾರದಿಂದ ಇದೆಯಾ ಸರ್? ಪ್ರಾವಿಷನ್ ಪ್ರಾವಿಷನ್ ಇದೆಯಾ ಮಡಿವಾಳ ಸಮುದಾಯ? ಇರೋದು ನೀವು ನಾಲ್ಕು ಜನನಾ? ವೆಂಕಟೇಶಪ್ಪ, ವೆಂಕಟೇಶಪ್ಪ, ಚರಣ್ ಕುಮಾರ್, ಮಂಜುಳಾ, ಲಕ್ಷ್ಮೀದೇವಿ. ನಾಗರಾಜಣ್ಣ, ಇದು ಇಟ್ಕೊಳ್ಳಿ. ಮಡಿವಾಳ ಸಮುದಾಯಕ್ಕೆ ಒಂದು ಪತ್ರ ಬರ. ಒಳಚರಂಡಿ ವ್ಯವಸ್ಥೆ ಎಷ್ಟು ದೂರ ಇದೆ ಅಕ್ಕ?
ರೋಡ್ ಫುಲ್ ಚರಂಡಿ ಇಲ್ಲ ಸರ್, ನೀರೆಲ್ಲ ಮೇಲೆ.
ಚರಂಡಿ ಮಾಡಿ ರೋಡ್ ಹಾಕ್ಬೇಕಾಗಿತ್ತು. ಆಗ ಯಾರು ಕಾಂಪಿಟೇಟರ್ ಮಾಡಿಲ್ಲ. ಚರಂಡಿ ಮಾಡಿದ್ರೆ ಹಂಗೆ ರೋಡ್.
ನಾನು ಕೂಡ ಇಂಜಿನಿಯರ್ ಸರ್, ನೋಡಿ ಬನ್ನಿ ಅಲ್ಲಿ ಇಂಜಿನಿಯರ್ ರೋಡಲ್ಲಿ ನೋಡಕ್ಕಾಗಲ್ಲ ಸರ್.
ಸರ್, ಒಂದ್ ರೋಡ್ ನಂಗೆ, ಒಂದೇ ಒಂದ್ ರೋಡ್ ನಂಗೆ ಬಂದ್ರೆ ಸರಿ.
ಒಬ್ರು ಹೇಳ್ರಿ ಯಾರಾದ್ರೂ.
ಎಷ್ಟು ದೂರ ಬೇಕಣ್ಣ ಚರಂಡಿ?
ಹೋಗುವಾಗ ಒಂದು ಐದು ನಿಮಿಷ ಬನ್ನಿ ಸರ್, ಯಾವ
ಎಸ್ಟಿಮೇಷನ್ ಅವರು ಇವರು ಇದು ನಾಳೆ ಬಂದು ಎಸ್ಟಿಮೇಟ್ ಮಾಡಿ ಅಮ್ಮ. ನಾಳೆ ಎಸ್ಟಿಮೇಟ್ ಮಾಡಿಸ್ತೀನಣ್ಣ. ಅವರೇ ಎಸ್ಟಿಮೇಟ್ ಅವ್ರು ಮಾಡಿ. ಆ, ಎಷ್ಟು ಬೇಕಾಗ್ಬೋದು? ಹೌದಾ? ಅಲ್ಲ, ಅನುದಾನ ಎಷ್ಟು ಬೇಕಾಗ್ಬೋದು ಅಂದಾಜು?
ಪಿ ಡಿ ಅವ್ರಿಗೆ ಹೇಳಿದ್ದೀನಿ, ಹೇಳಿದೆ.
ಅಣ್ಣ, ಇದೇ ಮನ.
ಕುಡಿಯೋ ನೀರಿಗೆ ಏನಾರ ಫಿಲ್ಟರ್ ಇದೆಯಾ ಅಕ್ಕ?
ಇದೆ ಸರ್, ಇದೆ ಸರ್,
ಇದೆಯಾ ಅಕ್ಕ?
ಇದೆ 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 ಸರ್.
ಹೌದಾ? ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಅಂತಿದೆ ಅಲ್ಲ ಅದಕ್ಕೆ.
ಇಲ್ಲ ಸರ್, ಅದು ಮುಂಚೆ ನಾವು ಕೊಟ್ಟಿದ್ವಿ.
ಸರಿಮಾ ಸರಿಮಾ, ಇದೇನಣ್ಣ ಇದು ನಮ್ಮ ಮನೆಗೆ ಹೋಗುವ ದಾರಿ
ನಾವ್ ಹೇಳಿದ್ವಲ್ಲ, ಅದು ಚರಂಡಿ ಇಲ್ಲ, ಹಂಗೆ ರೋಡ್ ಸರಿ ಇಲ್ಲ ಸರ್. ಒಂದತ್ರ ಚಿಕ್ಕದಾಗಿ ಒಂದತ್ರ ದೊಡ್ಡದಾಗಿದೆ. ಸರಿಯಾಗಿ ರೋಡಿನ ವ್ಯವಸ್ಥೆನೂ ಮಾಡಿಲ್ಲ ಸರ್.
ಏನ್ ಇಷ್ಟಿದಾವ ಅರ್ಜಿ? ಅಕ್ಕ, ಇ ಓ ಸರ್ ಇಲ್ಲೇ ಇದಾರೆ. ಏನಮ್ಮ ಇದು?
ಅದು ನಮ್ದಲ್ಲ ಸರ್.
ಅದೇ ಇದೆ, ಇ ಓ ಸರ್ ವಿಚಾರ ಹೇಳಮ್ಮ.
ಹದಿಮೂರು ವರ್ಷದಿಂದ ಇದೇ ಮನೆಗೆ ಇದ್ದೀವಿ, ಒಬ್ರು ಒಂದ್ ಮನೆ ಹಾಕೊಟ್ಟಿಲ್ಲ. ಮಳೆ ಬಂದ್ರೆ ಕುತ್ಕೊಂಡು
ಖಾತೆ ಚೇಂಜ್ ಚೇಂಜ್ ಮಾಡಕ್ ಹೋದ್ರೆ ಒಬ್ರು ಐದು ಸಾವಿರ, ಒಬ್ರು ಹತ್ತು ಸಾವಿರ ಹಿಂಗ್ ಕೇಳ್ತಾರೆ ಅಲ್ಲಿ. ಸರ್, ನಾವು ನನ್ ಐದು ವರ್ಷ ಆಗಿನ ಒಬ್ರು ಹದಿನೈ ಹದಿನೈದು ಹದಿನೈದು ಸಾವಿರ ಹೊರ್ಟೋಯ್ತು,
ಅಲ್ಲ, ಯಾರು ಕೇಳಿದ್ದು? ಈಗ ಹೊಸದಾಗಿ ಇ ಓ ಅವ್ರು ಬಂದಿದ್ದಾರೆ, ಪರಿಶೀಲಿಸ್ತಾರೆ.
ಹದಿನೈದು ಸಾವಿರ ಹೊರ್ಟೋಯ್ತು.
ಈಗ ಸರಿನಾ ಅಕ್ಕ, ಈಗ ಏನಾಗ್ಬೇಕಿದ್ ನಿಮ್ಗೆ?
ಸರ್, ನಮ್ಮ ಮನೆ ಇಲ್ಲ,
ಮನೆ ಹಾಕೋಣ.
ಅದೇ ಅದೇ ಮನೆಗೆ ಇರೋದು ನಾವು, ಅದೇ ಮನೆಗೆ ಇರೋದು ನಾವು.
ಖಾತಾನು ಬೇಕು ಸರ್.
ಖಾತಾ ಇಲ್ಲ.
ನಮ್ಮ ಸಂಸಾರ
ಮನೆ ಹಾಕೊಂಡ್ರೆ
ಸರ್, ಇನ್ನೇನ್ ಬೇಡ.
ಫ್ಲಡ್ ಅಲ್ಲಿ ಮಾಡ್ಕೊಂಡಿದ್ರಂತಲ್ಲಮ್ಮ.
ಸರ್ ಬಂದಿದ್ರು ಸರ್, ಮೊನ್ನೆ ಬಂದು ಮಳೆ ಬಂದಾಗ
ಮೊನ್ನೆ ಮಳೆ ಬಂದಾಗ
ಅದು ಖಾತೆ ಚೇಂಜ್ ಮಾಡಕ್ ಹೋಗಿದ್ವಿ ಮೊನ್ನೆ, ಅದಿನ್ನೂ ಅಪ್ರೂವಲ್ ಏನು ಏನು ಹೇಳಿಲ್ಲ ಅವರು.
ಬಂದು ಫೋಟೋ ತಕೊಂಡೋಗವ್ರೆ ಸರ್.
ಅದೆಲ್ಲ ಕೊಟ್ಟಿದ್ದೀವಿ, ಇನ್ನು ಇದುವರೆಗೂ ಏನು ಹೇಳಿಲ್ಲ ಅವರು.
ಆ ಮನೆ ಹಂಗಿರೋದಕ್ಕೆ ಹುಡುಗರ್ನ ಹಾಸ್ಟೆಲ್ ಅಲ್ಲಿ ಹಾಕಿದೀನಿ ಸರ್.
ತರ ಕೊಟ್ಬಿಡಿ ಅಮ್ಮ. ಏಮ್ಮ ಇದೆ అప్లై చేసినావమ్మా? ఏ స్వామి, ఏ స్వామి, స్వామి స్వామి అని ఇప్పుడు కొత్తగా లిస్ట్ వచ్చిన తక్షణం కన్సిడర్ చేస్తాను ಅಲ್ವಾ ಅಮ್ಮ? ಫಾಲೋ ಅಪ್ చేస్తానಮ್ಮ. ದಂಡ್ಗ ರಾಜಪ್ಪ ರಾಜ ಅಣ್ಣ, ಮನೆ ಹಾಕೊಡ್ಬೇಕಣ್ಣ ಅಣ್ಣ. ಅದೇ ಈಗ ಫೆಬ್ರವರಿಯಲ್ಲಿ ಬಂದ್ರೆ
ಇವ್ರ ಮನೇನು ಬಿದ್ದೋಗಿದೆ ಸರ್.
ಅದು ಮಳೆಯಿಂದ ಬಿದ್ದೋಗಿದೆ, ಡಿಸಾಸ್ಟರ್ ಕ್ಲೈಮ್ ಮಳೆಯಿಂದನಾ? ಯಾವಾಗ ಅಣ್ಣ? ಮೇಡಮ್, ಮಳೆಯಿಂದ ಬಿದ್ದೋಗಿದೆ ಅಂತ ನೋಡಿ ಡಿಸಾಸ್ಟರ್ ಅಲ್ಲಿ. ವಿಡಿಯೋ ಅವರೇ, ಮಳೆಯಿಂದ ಬಿದ್ದಿದೆ ಅಂತ ಯಾಕೆ ವಿಸಿಟ್ ಮಾಡಲಿಲ್ಲ? ಅಕ್ಕ, ಏಮಕ್ಕ ಇದೆ?
ಏ
ಆ? ಒಂದ್ ಕಡೆ ಫುಲ್ ಆಫೀಸರ್ಸ್ ಸರ್ ಬನ್ನಿ ಸರ್. ఇప్పుడు దరఖాస్తా ఇప్పుడు మీటింగ్ పెట్టినోడు నేను కన్సిడర్ చేస్తాను. వీళ్ళే తహసీల్దార్ మేడమ్ మీటింగ్ లో పెట్టినోడు చూస్తారు. అదేమి మీరే ఉండరా పొజిషన్ లో? నువ్వే ఉంటావు కదా
ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ.
ಅಕ್ಕ. ಜಮೀನ್ ಎಲ್ಲಿ ಬರುತ್ತಕ್ಕ ಇದು? ಸರ್ವೆ ನಂಬರ್ ಅಕ್ಕ, ಸರ್ವೆ ಅವರೇ ನೋಡಿ, ಇದು ಸರ್ವೆ ನಂಬರ್ ನಲ್ವತ್ತು.
ఎవరికి వెళ్ళమ్మా? అయినది ఇది అయితే లేస్తా.
ಬೇರೆ వాళ్ళు లేమ్మా.
ఈ
వేరే వాళ్ళు రాండి, అయింది వాళ్ళు రాండి.
ಸರ್ಕಾರದಿಂದ ಒಂದು ಯೋಜನೆ ಆಗಿದೆ. ಈಗ ಈ ಊರ್ ನಿಮ್ಮೂರವ್ರ ಅಭಿಪ್ರಾಯ ಏನು?
ಬೇಡ ಸರ್. ಸರ್, ನಮ್ಮ ತಿರು ಬೋರಲ್ಲಿ ನೀರು ಬರಲ್ಲ ಸರ್.
ನಾವು ಮುಂದಕ್ಕೆ ಬಿಡಲ್ಲ ನೀರು.
ಬೋರ್ವೆಲ್ಗೆಲ್ಲ ತೊಂದರೆ ಆಗುತ್ತೆ.
ಸರ್, ಬೋರಲ್ಲಿ ತೊಂದರೆ ಆಗುತ್ತೆ ಸರ್.
ಸರ್, ಜಮೀನುಗಳು ಬೇಜಾನ್ ಜಮೀನು ಕೊಟ್ಟಿದ್ದಾರೆ ಸರ್ ಕಾಲುವೆಗೆ, ಕಟ್ಟೆ ನಿರ್ಮಾಣಕ್ಕೆ ಸುಮಾರು ಜಮೀನು ಅದು ವ್ಯವಸಾಯಕ್ಕೆ ಅಂತ ಮಾಡಿರೋ
ಬಿಡಿ ಸರ್. ಅವರನ್ನ ಬೆಳೆ ಬೆಳ್ಕೊಂತಾರಲ್ಲ.
ಬೋರ್ವೆಲ್ ಕೂಡ ನೀರಿಲ್ಲ ಸರ್.
ಬೋರ್ವೆಲ್ ಸಹ ಇದಾಗಿ ಹೋಗುತ್ತೆ ಸರ್, ನೀರೆಲ್ಲ ಹೊರ್ಟೋದ್ರೆ ಬೋರ್ವೆಲ್ ಸಹ.
ಅದೇ ಬೆಟ್ಟದಾಗಿರೋರು ಕೆತ್ತನೆ ಹೊರ್ಟೋಗ್ಬೇಕಂತ ಬಿಟ್ಬಿಟ್ಟು ಊರು.
ಅಣ್ಣ,
ಇಲ್ಲ, ಹೆಂಗೋ ಸ್ಟಾಪ್ ಮಾಡಿದಾರಲ್ಲ, ನೀರು ಬಿಡ್ತಿರೋ ವ್ಯವಸಾಯ.
ಇದು ಏನಾಗಿದೆ ತಮ್ಮ, ಹಳೆ ಸರ್ಕಾರದಲ್ಲಿ ಅದು ಯೋಜನೆ ಎಷ್ಟಣ್ಣ? ಹದಿನಾರು ಕೋಟಿ. ಹದಿನಾರು ಕೋಟಿಯಲ್ಲಿ ಒಂದು ಯೋಜನೆ ಏನಾಗಿದೆ, ಈ ನೀರನ್ನ ತಗೊಂಡೋಗಿ ಓವರ್ ಹೆಡ್ ಟ್ಯಾಂಕ್ ತುಂಬಿಸೋದು, ಅದು ಯೋಜನೆ. ಈಗ ಅದು ಏನ್ ಮಾಡ್ಬೇಕು ನೀವು ಊರವರೆಲ್ಲ ನಿಮ್ಮ ಅಭಿಪ್ರಾಯ
ಏನಿಲ್ಲ ಸರ್, ಮಂಚನಹಳ್ಳಿ
ಮಂಚ ಇದೆ ಸರ್, ಎತ್ಕೊಳ್ಳಿ ಕೇಳಿ ಸರ್ ಅಲ್ಲಿ.
ಅದು ಸೋರ್ಸು ಜಾಸ್ತಿ ಇದೆ ಸರ್. ಸರ್, ತುಂಬಿ ಕೋಡಿ ಹೋಗಿ ಅಲ್ಲಿಗೆ ಹೋಗುತ್ತೆ. ಸೋರ್ಸುನು ದಂಡಿಯಾಗಿದೆ ಸರ್. ಒಂದು ಎರಡು ಮೂರು ಹಳ್ಳ ಕೆರೆ ನೀರೆಲ್ಲ ಬರ್ತಾವೆ ಸರ್. ಅದು ಬೇರೆ ಎತ್ತಿನ ಹೊಳೆ ಯೋಜನೆ ಎಲ್ಲ ಅದಕ್ಕೆ ಆಗಿದೆ ಸರ್ ಮಂಚನಹಳ್ಳಿಗೆ. ಇದಕ್ಕೆ ಯಾವುದೂ ಇಲ್ಲ ಸರ್. ಚಿಕ್ಕ ಕೆರೆ ಸರ್ ನಮ್ದು. ಏನೋ ನಮಗೋಸ್ಕರ ಕಟ್ಟಿರೋ ಸರ್. ಆ ಕು- ಇದು ಸೌದೆಯವ್ರು ಮಾರಿ ಜೀವನ ಮಾಡ್ತಾ ಇದ್ರು ಸರ್ ಮೊದಲು. ಆ ಸರ್ಕಾರ ಅದ್ರ ಗಮನಕ್ಕೆ ತಗೊಂಡು ಡ್ಯಾಮ್ ನಿರ್ಮಾಣ ಮಾಡಿದ್ರು ಸರ್. ಅವ್ರವ್ರ ಪುಣ್ಯಾತ್ಮರು, ಕೈ ಮುಗಿ ಸರ್ ಅವ್ರಿಗೆ ಮಾಡಿದ್ದಾರೆ. ಇವಾಗ ಅದನ್ನು ಎತ್ಕೊಂಡು ಹೋದ್ರೆ ನಾವು ತಿನ್ನಕ್ ಕೂಡ ಊಟ ಸಿಗಲ್ಲ ಸರ್ ಇಲ್ಲಿ.
ಮೂರು ನಾಲ್ಕು ಕೆರೆ ನೀರು ಓವರ್ ಆಗಿದೆ. ಇದು ಒಂದು ಒಂದು ಕೆರೆ, ಅಲ್ಲಿ ನಾಲ್ಕು ಕೆರೆ ನೀರು.
ಯಾವ್ದು ಸೋರ್ಸ್ ಇಲ್ಲ
ಸರ್, ಈಗ ಆ ಕಡೆ ತಗೊಂಡು
ನಾನು ಸರ್ಕಾರದಲ್ಲಿ ಇದನ್ನ ಕ್ಯಾನ್ಸಲ್ ಮಾಡಬೇಕು ಅಂದ್ರೆ ಈಗ ನೀವು ಗ್ರಾಮಸ್ಥರು ಅಲ್ಲಿಂದ ತೆಗಿಬೇಡಿ ಅಂತ ನೀವು ಪಿ ಡಿ ಅವರೇ, ಈಗ ಇದು ತುಂಬಾ ರೆಸಿಸ್ಟೆನ್ಸ್ ಇದೆ ಈ ಊರಿಂದ. ಒಂದು ರೆಸೊಲ್ಯೂಷನ್ ತರ ಮಾಡಿ ನಾಳೆ ಬೆಳಗ್ಗೆ ನಾನು ಬೆಳಗಾವಿ ಸೆಷನ್ ಅಲ್ಲಿ ಕನ್ವಿನ್ಸ್ ಮಾಡ್ಬೇಕು ಸರ್ಕಾರ. ಆಗೋಗಿದೆ ಸರ್ ಅದು. ಹೌದು, ಆರ್ ಡಿ ಪಿ ಆರ್ ಅವ್ರು ಸರ್. ಅದೇ ಈಗ ಊರವ್ರದ್ದು ರೆಸಿಸ್ಟೆನ್ಸ್ ಇದೆ, ಅಲ್ಲಿಂದ ಎತ್ತಬೇಡಿ ಮಂಚನಹಳ್ಳಿ ಕೆರೆ ಅಂತ. ಈಗೇನ್ ಮಂಚನಹಳ್ಳಿ ಕೆರೆಯಿಂದ ತೆಗೆದ್ರೆ?
ಮಂಚನಹಳ್ಳಿ ನಮ್ಗೆ ಪಾಯಿಂಟ್ ಪಾಯಿಂಟ್ ಸಿಗಲ್ಲ ಸರ್. ಮಂಚನಹಳ್ಳಿ ಇದು ಎರಡು ಸೇರಿಸಿ ಅದನ್ನ ನಾವು ಎಂ ಬಿ ಎಸ್ ಅಂತ ಮಾಡಿದ್ದಾರೆ ಸರ್.
ಇಲ್ಲ, ನಮಗೆ ಸಮಸ್ಯೆ ಆಗುತ್ತೆ.
ಅಲ್ಲ, ಇಲಾಖೆಯವರು
ಎರಡು ಕೆರೆ ನೀರು ತಗೊಂಡು ಆ ನೀರನ್ನ ರಾಯನ್ ಕಲ್ ಹತ್ರ ಇದರಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿ ಅಲ್ಲಿಂದ ಪ್ರತಿ ಹಳ್ಳಿಗೆ ಕೊಡೋದು ಅಂತ ಮಾಡಿದ್ದಾರೆ. ಫಾರ್ಟಿ ಒನ್ ವಿಲೇಜಸ್ಗೆ, ನಲ್ವತ್ತೊಂದು ವಿಲೇಜಸ್ ಕೊಡೋದು.
ಎರಡು ತಗೊಂತಾರೆ ಅಂತ ಹೇಳ್ತಿರೋದು.
ಅಲ್ಲ ಸರ್, ಈಗ ಏನಾಗುತ್ತೆ ಅಂತಂದ್ರೆ ಎತ್ತಿನಹೊಳೆ ನೀರು
ಈ ಕೆರೆಗೆ ಎಲ್ಲಿ
ತಟ್ಟೆ ಕೂಡ.
ఈ గుడి కూడా పోతే మా ఇంటి ఉంది అంటాడు కదా మొన్న.
ಅವಳೇ ಒದ್ದು ಅಂತ.
ತಿನ್ಸಕ್ ಹೇಳ ಯಾರ ತಿನ್ಸಕ್ ಹೇಳ.
ಅದು ఆడే ఎత్తుతుందా ఎత్తుతా అన్నం పెడతదా ఇయ్యమే యా.
ಆಗಲ್ಲ ಅನ್ನೋದನ್ನ ಆಗಲ್ಲ ಅಂತ ಹೇಳಿ. ಹಾಗಾಗಿ ಈ ಆಫೀಸ್ ನೀವು
యావమే చేస్తాక వీడియో చేయదు ఎత్తుదా. వీడియో తీయద్దు తినేద్దా తీయరాదు వీడియో.
ಇಲ್ಲ, ಈ ಕಡೆ ಮಾಡ್ಕೊಳಕ್ಕೂ ಅನುಕೂಲ ಇಲ್ಲ, ಮಾಡ್ಕೊಳಕ್ಕೂ ಅನುಕೂಲ ಇಲ್ಲ.
ಸರ್, ಮೇನ್ ಈ ಊರಲ್ಲಿ ಜಾಸ್ತಿ
ಎಲ್ಲಿ ಮಾಡಕ್ ಮನೆ ರೋಡ್ ಅಂದ್ಬಿಡ್ತಾರೆ.
ಈಗ ಈ ರೋಡ್ ಯಾವ್ದು ಏನಾಗ್ಬೇಕು?
ಮಾಡ್ಕೊಳಕ್ಕೆ ಅನುಕೂಲ ಇಲ್ಲ.
ಇಲ್ಲಿಂದ ಎಲ್ಲಿಗೆ?
ಸರ್, ಹಿಂಗ್ ಹಿಂಗ್ ಮುಂದೆ ಹೋಗುತ್ತೆ ಸರ್, ಈಗ ಮುಂದೆ ಬಾವಿವರೆಗೂ ಐತೆ ಸರ್.
ಇದು ಈಗ ನಾನು ತೋರಿಸ್ತೀನಿ ಬನ್ನಿ, ಹಾಕ್ಸ್ತೀನಿ ಬಾ.
ಫಸ್ಟ್ ಇದು ಹಾಕ್ಸಿ.
ನಮ್ಗೆ ನೋಡಿ, ಎಲ್ಲ ಲಾಸ್ಟಾಗೆ ಎಲ್ಲ ಬಂದ ಬೀಡಲ್ಲಿ ಕುತ್ಕೊಂತಾರೆ. ಅದೆಲ್ಲ ವಾಸನೆ ಕುಡಿಬೇಕು ನಾವು. ಏನ್ ಮಾಡ್ಬೇಕು?
ಇದು ಸ್ಟ್ರೇಟಿಂಗ್ ಬರುತ್ತೆ ಸರ್, ಹಿಂಗ್ ರೋಡ್ ಕೆಳಗಡೆ ಹಿಂಗ್ ಹೊರಟೋಗುತ್ತೆ.
ಬೀಡು.
ಬಾವಿ ಇದೆ ಒಂದು.
ನಮ್ಮ ಮನೆಗೆ ಏನಾದ್ರು ಅನುಕೂಲ ಮಾಡಿದ್ರೆ ಲೈಟ್ ಹಾಕಲ್ಲ ಸರ್ ನಮ್ಗೆ.
ಎಲ್ಲ ಹಾಕೋರು, ಇಲ್ಲ ಹಾಕಿಲ್ಲ ಲೈಟ್ ಮೊನ್ನೆ ಊರೆಲ್ಲ.
ರೋಡ್ ಇಲ್ಲ ಅಂದ್ಬಿಟ್ಟೆ ತಾನೇ ಕಡಗಿದ್ದೀವಿ ನಾವು. ಏನ್ ಸರ್ ನಮ್ಗೆ ಅದು ರಾತ್ರಿ ಓಡಾಡಕ್ಕಾಗಲ್ಲ, ಮೊಣಕಾಲು ನೋವು, ಕುತ್ಕೊಳಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ.
ಏನಿಲ್ಲ, ಕೇಳಿದಕ್ಕೆ ಇಪ್ಪತ್ತು ಬಲ್ಬ್ ಬಂದಿದ್ವು.
ಹಾ.
ಬೆಳಗ್ಗೆ ತರಿಸ್ಕೊಡ್ತೀವಿ, ಬೆಳಗ್ಗೆ ಹಾಕ್ತೀವಿ ಅಂತ ಹೋಗಿದ್ದಷ್ಟೇ. ಇಲ್ಲಿ ಹಾಕ್ಲಿಲ್ಲ, ಆ ಕಡೆನೂ ಹಾಕ್ಲಿಲ್ಲ. ನಮ್ಗೆ ಮಾತ್ರ ಒಂದು ಅಲ್ಲಿ ಇವಾಗ ಕೇಳಿದ್ರೆ ನೋಡಿದ್ರಲ್ಲ, ಅಲ್ಲಿ ಮಾತ್ರ ಒಂದು ಹಾಕ್ಲಿಲ್ಲ.
ಇರುವಾಗ ಎರಡ್ ಮನೆ ಮೂರ್ ಮನೆ ಇಲ್ಲ ನಮ್ಗೆ.
ಯಾವ್ದನ್ನು ಕೇಳಿದ್ರೆ ಅವರೇ ಕೆಟ್ಟರು.
లేదు లేదు లేదు, ఊడ్చో ఊడ్చో. శుభ్ర దరఖాస్తు అంతా ఇది రా. రా దగ్గర నిలుసుకో రా. లేదు రా. కోర్టుల కేసు ఉందా?
సరే సరే
రా.
సరే.
చాలు.